ಪ್ರಾರ್ಥನೆಗಳನ್ನು ಮಾಡುವುದು ಹೇಗೆ? ನಮ್ಮ ಪ್ರಾರ್ಥನೆ ಸ್ವರ್ಗ ಮತ್ತು ಭೂಮಿಯನ್ನು ಅಲುಗಾಡಿಸಿ ಬಿಡಿಸುತ್ತೆ. ದಾನಿಯೇಲನು ಪ್ರಾರ್ಥನೆ ಮಾಡುವಾಗ ಸ್ವರ್ಗದೂತ ಬಂದು ಸಿಂಹಗಳ ಬಾಯಿಯನ್ನು ಕಟ್ಟುಹಾಕಿದರು. ಸ್ವರ್ಗದೂತ ಅವರನ್ನು ಸಿಂಹಗಳ ಗುಹೆಯಿಂದ ದಾನಿಯೇಲನನ್ನು ಬದುಕಿಸಿದನು. ಹಾಗೆ ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರನ್ನು ರಾಜನ ಮೂರ್ತಿ ವಿಗ್ರಹವನ್ನು ಮಾಡಿದ ಮೂರ್ತಿಯನ್ನು ಪೂಜಿಸದ ಕಾರಣ ಅವರನ್ನು ಬೆಂಕಿಯ ಕೊಂಡದಲ್ಲಿ ಹಾಕಿದರು. ದೇವರು ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರನ್ನು ಬೆಂಕಿಯ ಕೊಂಡದಿಂದ ರಕ್ಷಿಸಿದನು. ನಮ್ಮ ಕರ್ತನಾದ ದೇವರು ನಮ್ಮ ಈ ಪ್ರಾರ್ಥನೆಯ ಯುದ್ಧವು ಈ ಸಂಸಾರದ ಲೋಕದ ಮೇಲೆ ಅಲ್ಲ, ಈ ಸಂಸಾರದ ಅಂಧಕಾರದ ಕಾರದಿಂದ ಮನುಷ್ಯರನ್ನು ಬಿಡಿಸುವುದಕ್ಕೂ ಈ ಶೇತಾನಗಳಿಂದಲೂ ಈ ಸಂಸಾರದ ದುಷ್ಕೃತ್ಯಗಳಿಂದಲೂ ಇದೆ. ಹಾಗಾಗಿ ಈಗಲಿಂದಲೇ ನಿಮ್ಮ ಮನೆಯವರಿಗಾಗಿ, ನಿಮ್ಮ ಮಕ್ಕಳಿಗಾಗಿ, ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮ ತಂದೆ ತಾಯಿಗಳಿಗಾಗಿ, ನಿಮ್ಮ ಅಕ್ಕ ತಂಗಿ ಅವರ ಕುಟುಂಬಕ್ಕಾಗಿ, ಎಲ್ಲ ನಿಮ್ಮ ಹೊಲ, ನಿಮ್ಮ ತಾಂಡ ಊರುಗಳಿಗಾಗಿ, ನಿಮ್ಮ ತಾಲೂಕುಗಳಿಗಾಗಿ, ನಿಮ್ಮ ಜಿಲ್ಲಾಗಳಿಗಾಗಿ ಪ್ರಾರ್ಥಿಸಿ. ನೀವು ಸಾಯಿ ಹೋಗುವಾಗ ಯಾರನ್ನು ಪ್ರಾರ್ಥಿಸುವುದಕ್ಕೆ, ನೀವು ಸತ್ತು ಹೋಗುವಾಗ ಯಾರನ್ನು ಮತ್ತೆ ಬದುಕಿಸುವುದಕ್ಕೆ ಆಗುವುದಿಲ್ಲ. ಆದ್ದರಿಂದ ಬದುಕಿರುವಾಗಲೇ ಪ್ರಾರ್ಥಿಸಿ, ಎಲ್ಲರಿಗಾಗಿ ಪ್ರಾರ್ಥಿಸಿರಿ. ದೇವರು ನಿಮ್ಮನ್ನು ಆಶೀರ್ವಾದಿಸಿ ಕಾಪಾಡಲಿ. ಆಮೇನ್ ಅಂತ ಕಮೆಂಟ್ ಮಾಡಿ. God bless you.